ಬಿಲ್ ಕಲೆಕ್ಟರ್ಗಳು ಕಂಪ್ಯೂಟರ್ನಲ್ಲಿ ಹಾಜರಾತಿಯನ್ನು ದಾಖಲು ಮಾಡುವ ವಿಧಾನ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ನ ಆನ್ ಮಾಡಿ. ಆನ್ ಮಾಡಿದ್ಮೇಲೆ ಈ ಭಾಗದಲ್ಲಿ ಚೆಕ್ ಮಾಡಿ ಇಂಟರ್ನೆಟ್ ಇದೆಯಾ ಇಲ್ವೋ ಅಂತ. ಇನ್ ಕೇಸ್ ಇಂಟರ್ನೆಟ್ ಇಲ್ಲ ಅಂತಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಂಟರ್ನೆಟನ್ನು ಕನೆಕ್ಟ್ ಮಾಡ್ಕೊಳ್ಳಿ ನೀವು. ನಮ್ಮಲ್ಲಿ ಇಂಟರ್ನೆಟ್ ಇದೆ. ಇಂಟರ್ನೆಟ್ ಕನೆಕ್ಟ್ ಆದಮೇಲೆ ಇಲ್ಲಿದೆ ನೋಡಿ ಈ ಐಕಾನು, ICT utility ಅಂತಿದೆ. ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿ. ನಿಮ್ಮ ಮೌಸಲ್ಲಿ ಡಬಲ್ ಕ್ಲಿಕ್ ಮಾಡಿದ್ಮೇಲೆ ಒಂದು ಸೆಕೆಂಡ್ ಆಗುತ್ತೆ ಅದು ರನ್ ಆಗೋದಕ್ಕೆ. ನೋಡಿ, ರನ್ ಆಗಿದೆ, ಓಕೆ ಕೊಡಿ. ಇದಾದಮೇಲೆ ಇಲ್ಲಿ ಗೂಗಲ್ ಕ್ರೋಮ್ ಇದೆ ನೋಡಿ, ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿ. ಇಲ್ಲಾಂದರೆ ಇಲ್ಲಿ ಈ ಭಾಗದಲ್ಲಿ ಸಿಂಗಲ್ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಇಮೇಲ್ ಐಡಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮದಾದರೂ ಆಯಿತು, ಕಚೇರಿದಾದರೂ ಆಯಿತು. ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ ಗೂಗಲಿಗೆ ಹೋಗಿ, ಅಲ್ಲಿ ಗೂಗಲಿಗೆ ಹೋಗ್ಬಿಟ್ಟು ಪಂಚತಂತ್ರ 2.0 ಅಂತ ಟೈಪ್ ಮಾಡಿ. ಪಂಚತಂತ್ರ 2.0 ಇಲ್ಲಿದೆ ನೋಡಿ, ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಲಾಗಿನ್ ಪೇಜ್ಗೆ ಹೋಗಿ ಈಗ ಕ್ಯಾನ್ಸಲ್ ಮಾಡಿ. ಇಲ್ಲಿ ಹಾಜರಾತಿ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಕಂಪ್ಯೂಟರು ರಿಜಿಸ್ಟರ್ ಆಗಿರೋಂಥ ಕಂಪ್ಯೂಟ್ರಿಗೆ ನಿಮ್ಮ ಗ್ರಾಮ ಪಂಚಾಯತಿ ಹೆಸರನ್ನ ಅದೇ ಸೆಲೆಕ್ಟ್ ಮಾಡ್ಕೊಳುತ್ತೆ. ಅದಾದಮೇಲೆ GP ಸಿಬ್ಬಂದಿಯನ್ನು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಹೆಸರನ್ನು ಆಯ್ಕೆ ಮಾಡ್ಕೊಂಡು ಕಚೇರಿಗೆ ಪ್ರವೇಶ ಅಂತ ಹಾಕಿ. 9:15 ಒಳಗೆ ಕೊಟ್ಟರೆ ಯಾವುದೇ ರೀಸನ್ ಕೇಳಲ್ಲ. 9:15 ಆಫ್ಟರ್ ನೀವು ಕೊಡೋದಾದರೆ ರೀಸನ್ ಕೊಟ್ಬಿಟ್ಟು ಅಟೆಂಡೆನ್ಸನ್ನು ದಾಖಲು ಮಾಡಿ. ಈ ಥರ ದಾಖಲು ಮಾಡ್ಕೊಳ್ಳಿ ಪ್ರತಿದಿನ. ನೀವು ಕಚೇರಿಯಿಂದ ಆಚೆ ಹೋಗೋದಾದರೂ ಅಷ್ಟೇ, ಕಚೇರಿಯಿಂದ ಪ್ರವೇಶ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ತಮ್ಮ ಕೊಟ್ಟರೆ ಕಚೇರಿಯಿಂದ ಆಚೆನೂ ಕೂಡ ದಾಖಲು ಮಾಡಬಹುದು. ನೋಡಿರಿ, ಈ ಥರ ಕಲಿಯೋದ್ರಿಂದ ನಿಮಗೆ ಯಾವುದೇ ರೀತಿ ಯಾರ ಮೇಲೂ ಕೂಡ ಡಿಪೆಂಡ್ ಆಗೋಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಈ ಥರದ್ದು ಏನಾದರೂ ನಿಮಗೆ ಬೇಕು ಅಂತಂದರೆ ನನ್ನ ಪೇಜ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೊಸ್ದಾಗಿ ಕಲಿಯಲು ಎಲ್ಲ ಬಿಲ್ ಕಲೆಕ್ಟರ್ಗಳಿಗೆ ಫಾರ್ವರ್ಡ್ ಮಾಡಿ ದಯಮಾಡಿ. ನಮಸ್ಕಾರ.